ಹಾಯ್, ಹೆಲೋ, ನಮಸ್ಕಾರ. ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಂಜಿತಾ ರೇವಣ್ಣ. ರಾಜ್ಯದ ಖಜಾನೆಯಲ್ಲಿ ಬಿಗ್ ಅಲಾರಂ ಕೇಳಿಸ್ತಾ ಇದೆ. ರಾಜ್ಯದಲ್ಲಿ ನೋಟುಗಳೆಲ್ಲ ಇನ್ಮುಂದೆ ಬರೀ ಚಿಲ್ಲರೆಗಳದ್ದೇ ಸೌಂಡ್ ಕೇಳಿ ಬರಲಿದ್ಯಾ ಅನ್ನೋ ಪರಿಸ್ಥಿತಿ ಬಂದೊದಗಿದೆ. ಆದ್ರೆ ಯಾವ ಕಾರಣದಿಂದ ಅನ್ನೋದನ್ನ ಕೇಳೋದಾದ್ರೆ ನೀವು ಈ ವಿಡಿಯೋನ ಪೂರ್ತಿಯಾಗಿ ನೋಡ್ಲೇಬೇಕು. ಹೀಗೆ ಹೇಳ್ತಿದ್ದೀರಲ್ಲ, ಹಣಕಾಸಿನ ಸ್ಥಿತಿ ಏನಾದ್ರೂ ಹದಗೆಡುತ್ತಾ? ಹೌದು, ಅದೇ ಪರಿಸ್ಥಿತಿ ಸದ್ಯ ರಾಜ್ಯದ ಬಾಗಿಲು ತಟ್ಟುತ್ತಿದೆ. ಹಾಗಾದ್ರೆ ಮುಂದಿನ ಕತೆ ಏನು? ನಾವು ಎದುರಿಸುತ್ತಿರುವ ನಷ್ಟದ ಅಂಕಿಗಳು ಎಷ್ಟು? GST ದರ ಪರಿಷ್ಕರಣೆ ರಾಜ್ಯದ ಆದಾಯಕ್ಕೆ ಎಷ್ಟು ಹೊಡೆತ ನೀಡಲಿದೆ? ಸಾವಿರಾರು ಕೋಟಿ ರೂಪಾಯಿ ನಷ್ಟವನ್ನ ನಾವು ಎದುರಿಸಬೇಕಾಗುತ್ತಾ? ಸರ್ಕಾರ ಈ ಹೊಡೆತವನ್ನ ಹೇಗೆ ತಗ್ಗಿಸಲಿದೆ? ಈ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಬೇಕೇ? ಎಲ್ಲಿದೆ ಕಂಪ್ಲೀಟ್ ರಿಪೋರ್ಟ್?
ರಾಜ್ಯದ ಹಣಕಾಸು ಸ್ಥಿತಿಗೆ ಸಂಬಂಧಿಸಿದಂತೆ ವಿಧಾನಸಭೆಯಲ್ಲಿ ಮಂಡನೆಯಾದ ಮಧ್ಯವಾರ್ಷಿಕ ಪರಿಶೀಲನಾ ವರದಿ ಮುಂದಿನ ದಿನಗಳಲ್ಲಿ ರಾಜ್ಯ ಸರ್ಕಾರ ಎದುರಿಸಬೇಕಾದ ಗಂಭೀರ ಆರ್ಥಿಕ ಸವಾಲುಗಳ ಸ್ಪಷ್ಟ ಚಿತ್ರಣವನ್ನು ನೀಡಿದೆ. ಕೇಂದ್ರ ಸರ್ಕಾರ ಕೈಗೊಂಡಿರುವ GST ದರಗಳ ತರ್ಕಬದ್ಧಗೊಳಿಸುವ ನಿರ್ಧಾರವು ರಾಜ್ಯದ ಆದಾಯ ಮೂಲಗಳ ಮೇಲೆ ದೊಡ್ಡ ಹೊಡೆತ ನೀಡುವ ಸಾಧ್ಯತೆ ಇದೆ ಎಂಬ ಆತಂಕವನ್ನು ಈ ವರದಿ ಬಹಿರಂಗವಾಗಿ ವ್ಯಕ್ತಪಡಿಸಿದೆ. 4 ಹಂತಗಳ GST ತೆರಿಗೆ ವ್ಯವಸ್ಥೆಯನ್ನು 2 ಹಂತಗಳಿಗೆ ಇಳಿಸುವ ಕ್ರಮದಿಂದಾಗಿ ಪ್ರಸ್ತುತ ಆರ್ಥಿಕ ವರ್ಷದಲ್ಲಿ ರಾಜ್ಯಕ್ಕೆ ಸಾವಿರಾರು ಕೋಟಿ ರೂಪಾಯಿ ಆದಾಯ ನಷ್ಟ ಸಂಭವಿಸಲಿದೆ ಎಂಬ ಅಂದಾಜು ಸರ್ಕಾರದ ಮಟ್ಟದಲ್ಲೇ ಮಾಡಲಾಗಿದೆ. ಈ ಹಿನ್ನೆಲೆಯಲ್ಲಿ ಮಾರ್ಚ್ ಅಂತ್ಯದೊಳಗೆ ಒಟ್ಟು 9,000 ಕೋಟಿ ರೂಪಾಯಿಗೂ ಅಧಿಕ ತೆರಿಗೆ ನಷ್ಟವಾಗುವ ಸಾಧ್ಯತೆ ಇದೆ ಎಂದು ವರದಿ ಎಚ್ಚರಿಕೆ ನೀಡಿದೆ. ಆದಾಯ ಸಂಗ್ರಹದಲ್ಲಿ ಕೆಲವು ಕ್ಷೇತ್ರಗಳಲ್ಲಿ ಏರಿಕೆ ಕಂಡುಬಂದರೂ ಒಟ್ಟಾರೆ ತೆರಿಗೆ ಕೊರತೆ ಹೆಚ್ಚಾಗುವ ಭೀತಿಯು ರಾಜ್ಯದ ಹಣಕಾಸು ನಿರ್ವಹಣೆಯ ಮೇಲೆ ಹೆಚ್ಚುವರಿ ಒತ್ತಡವನ್ನ ಉಂಟು ಮಾಡುತ್ತಿದೆ. ಬೆಳಗಾವಿಯಲ್ಲಿ ನಡೆದ ವಿಧಾನಸಭಾ ಅಧಿವೇಶನದ ವೇಳೆ ಮಂಡನೆಯಾದ ಈ ಮಧ್ಯವಾರ್ಷಿಕ ಹಣಕಾಸು ವರದಿಯಲ್ಲಿ 2025-26ನೇ ಆರ್ಥಿಕ ವರ್ಷದ ಏಪ್ರಿಲ್ನಿಂದ ಸೆಪ್ಟೆಂಬರ್ವರೆಗೆ ರಾಜ್ಯದ ತೆರಿಗೆ ಹಾಗೂ ತೆರಿಗೆಯೇತರ ಆದಾಯ, ವೆಚ್ಚ, ಸಾಲ ಹಾಗೂ ಬಂಡವಾಳ ಹೂಡಿಕೆಗಳ ಸಂಪೂರ್ಣ ವಿವರಗಳನ್ನು ಒಳಗೊಂಡಿದೆ. ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ GST ದರ ಪರಿಷ್ಕರಣೆಗಳಿಂದಾಗಿ ಕೇವಲ ಈ ಆರ್ಥಿಕ ವರ್ಷದಲ್ಲಿ ಸುಮಾರು 5,000 ಕೋಟಿ ರೂಪಾಯಿ ನಷ್ಟವಾಗಲಿದೆ ಎಂಬ ಅಂದಾಜನ್ನು ವರದಿ ಮಾಡಿದೆ. ಆದರೆ ಪೂರ್ಣ ಆರ್ಥಿಕ ವರ್ಷವನ್ನು ಲೆಕ್ಕ ಹಾಕಿದ್ರೆ ಈ ನಷ್ಟ 9,000 ಕೋಟಿ ರೂಪಾಯಿಗೆ ತಲುಪುವ ಸಾಧ್ಯತೆ ಇದೆ ಎಂದು ಹೇಳಲಾಗಿದೆ. ಇದಕ್ಕಿಂತಲೂ ಗಂಭೀರ ಅಂಶವೆಂದರೆ ಸೆಸ್ ಅನ್ನು GST ವ್ಯವಸ್ಥೆಯಲ್ಲಿ ವಿಲೀನಗೊಳಿಸದೇ ಇರುವ ಕಾರಣದಿಂದ ರಾಜ್ಯಕ್ಕೆ ಹೆಚ್ಚುವರಿಯಾಗಿ ಸುಮಾರು 9,500 ಕೋಟಿ ರೂಪಾಯಿ ಆದಾಯ ಕೊರತೆ ಉಂಟಾಗುವ ಭೀತಿ ಇದೆ ಎಂಬುದನ್ನು ವರದಿ ಸ್ಪಷ್ಟವಾಗಿ ಉಲ್ಲೇಖಿಸಿದೆ. ಈ ಎರಡು ಅಂಶಗಳು ಒಟ್ಟಾಗಿ ರಾಜ್ಯದ ಹಣಕಾಸು ಸ್ಥಿತಿಯನ್ನು ಗಂಭೀರ ಸಂಕಷ್ಟದತ್ತ ದೂಡುತ್ತಿರುವಂತಿದೆ. ತೆರಿಗೆ ಸಂಗ್ರಹದ ವಿಚಾರಕ್ಕೆ ಬಂದರೆ, ವಾಣಿಜ್ಯ ತೆರಿಗೆಯ ಮೂಲಕ ಪ್ರಸಕ್ತ ಆರ್ಥಿಕ ವರ್ಷದ ಮೊದಲ 6 ತಿಂಗಳಲ್ಲಿ 53,205 ಕೋಟಿ ರೂಪಾಯಿ ಸಂಗ್ರಹವಾಗಿದ್ದು, ಇದು ಆಯವ್ಯಯ ಅಂದಾಜಿನ 44.3%ರಷ್ಟಾಗಿದೆ. ಹಿಂದಿನ ವರ್ಷದ ಇದೇ ಅವಧಿಗೆ ಹೋಲಿಸಿದ್ರೆ 4.4%ರಷ್ಟು ಏರಿಕೆ ಕಂಡುಬಂದಿರುವುದು ಸರ್ಕಾರಕ್ಕೆ ಸ್ವಲ್ಪ ಮಟ್ಟಿನ ಸಮಾಧಾನವನ್ನು ನೀಡುವ ಅಂಶವಾಗಿದೆ. ಅದೇ ರೀತಿ ಅಬಕಾರಿ ತೆರಿಗೆಯಿಂದಲೂ ಗಮನಾರ್ಹ ಆದಾಯ ಹರಿದು ಬಂದಿದ್ದು, 48.9%ರಷ್ಟು ಸಂಗ್ರಹವಾಗಿರುವುದು ವರದಿಯಲ್ಲಿ ದಾಖಲಾಗಿದೆ. ಮೋಟಾರು ವಾಹನ ತೆರಿಗೆಯಲ್ಲೂ 4.9%ರಷ್ಟು ಏರಿಕೆ ಕಂಡುಬಂದಿದೆ. ಈ ಅಂಶಗಳು ರಾಜ್ಯದ ಆಂತರಿಕ ತೆರಿಗೆ ವ್ಯವಸ್ಥೆ ಸಂಪೂರ್ಣ ಕುಸಿದಿಲ್ಲ ಎಂಬ ಸಂದೇಶವನ್ನು ನೀಡಿದ್ರು. GST ಪರಿಷ್ಕರಣೆಗಳಿಂದ ಉಂಟಾಗುವ ದೊಡ್ಡ ಮಟ್ಟದ ನಷ್ಟವನ್ನು ಈ ಹೆಚ್ಚಳಗಳು ಸಮತೋಲನಗೊಳಿಸಲು ಸಾಕಾಗುತ್ತವೆ ಎಂಬ ಪ್ರಶ್ನೆ ಉದ್ಭವಿಸಿದೆ. ಇನ್ನೊಂದೆಡೆ ನೋಂದಣಿ ಹಾಗೂ ಮುದ್ರಾಂಕ ಶುಲ್ಕದ ಮೂಲಕ ಸಂಗ್ರಹವಾಗುವ ಆದಾಯದಲ್ಲಿ ಕುಸಿತ ಕಂಡುಬಂದಿದೆ. 6 ತಿಂಗಳಲ್ಲಿ ಈ ವಿಭಾಗದಿಂದ 11,805 ಕೋಟಿ ರೂಪಾಯಿ ಮಾತ್ರ ಸಂಗ್ರಹವಾಗಿದ್ದು, ಕಳೆದ ಸಾಲಿನ ಇದೇ ಅವಧಿಗೆ ಹೋಲಿಸಿದರೆ 1%ರಷ್ಟು ಇಳಿಕೆ ಕಂಡಿದೆ. ರಾಜ್ಯದಲ್ಲಿ ರಿಯಲ್ ಎಸ್ಟೇಟ್ ಚಟುವಟಿಕೆಗಳು ನಿರೀಕ್ಷಿತ ವೇಗದಲ್ಲಿ ಬೆಳವಣಿಗೆ ಹೊಂದಿರುವುದೇ ಈ ಕುಸಿತಕ್ಕೆ ಪ್ರಮುಖ ಕಾರಣ ಎಂದು ವರದಿ ವಿವರಿಸಿದೆ. ಆದರೆ ಮುದ್ರಾಂಕ ಶುಲ್ಕದ ಪರಿಷ್ಕರಣೆ ಹಾಗೂ ನೋಂದಣಿ ಶುಲ್ಕವನ್ನು ತರ್ಕಬದ್ಧಗೊಳಿಸಿರುವ ಕ್ರಮಗಳಿಂದ ಮುಂದಿನ ತಿಂಗಳುಗಳಲ್ಲಿ ರಾಜಸ್ವ ಸಂಗ್ರಹಣೆ ಸುಧಾರಿಸಲಿದೆ ಎಂಬ ನಿರೀಕ್ಷೆಯನ್ನು ಸರ್ಕಾರ ವ್ಯಕ್ತಪಡಿಸಿದೆ. ಅಬಕಾರಿ ತೆರಿಗೆಯಿಂದ 48.9%ರಷ್ಟು ಆದಾಯ ಸಂಗ್ರಹವಾಗಿರುವುದು ವರದಿಯಲ್ಲಿ ಪುನರುಚ್ಚರಿಸಲಾಗಿದೆ. ತೆರಿಗೆಯೇತರ ರಾಜಸ್ವದ ಅಂಶವನ್ನು ವರದಿ ವಿವರವಾಗಿ ವಿಶ್ಲೇಷಿಸಿದೆ. ಗಣಿಗಾರಿಕೆಯಿಂದ ಬರುವ ಸ್ವೀಕೃತಿಗಳು, ಬಡ್ಡಿ ಜಮೆ, ಲಾಭಾಂಶ ಹಾಗೂ ಇತರೆ ಮೂಲಗಳನ್ನು ಒಳಗೊಂಡ ತೆರಿಗೆಯೇತರ ಆದಾಯದಿಂದ 9,827 ಕೋಟಿ ರೂಪಾಯಿ ಸಂಗ್ರಹವಾಗಿದ್ದು, ಇದು ಬಜೆಟ್ ಅಂದಾಜಿನ 59.6%ರಷ್ಟಾಗಿದೆ. ಇದರಲ್ಲಿ ಗಣಿಗಾರಿಕೆಯಿಂದ ಮಾತ್ರ 4,106 ಕೋಟಿ ರೂಪಾಯಿ ಹಾಗೂ ವಿವಿಧ ಸರ್ಕಾರಿ ಸಂಸ್ಥೆಗಳ ಲಾಭಾಂಶದಿಂದ 2,663 ಕೋಟಿ ರೂಪಾಯಿ ಸಂಗ್ರಹವಾಗಿದೆ. ಒಟ್ಟಾರೆ 6 ತಿಂಗಳಲ್ಲಿ ರಾಜ್ಯವು ಬಜೆಟ್ ಅಂದಾಜಿನ 41%ರಷ್ಟು ಆದಾಯವನ್ನು ಮಾತ್ರ ಸಂಗ್ರಹಿಸಲು ಸಾಧ್ಯವಾಗಿರುವುದಾಗಿ ವರದಿ ಹೇಳುತ್ತಿದೆ. ಇದು ಆರ್ಥಿಕ ವರ್ಷದ ಮೊದಲಾರ್ಧದಲ್ಲೇ ನಿರೀಕ್ಷಿತ ಮಟ್ಟದ ಆದಾಯ ಹರಿದು ಬಂದಿಲ್ಲ ಎಂಬ ಸೂಚನೆಯನ್ನು ನೀಡುತ್ತಿದೆ. ವೆಚ್ಚದ ಭಾಗವನ್ನು ನೋಡಿದರೆ ಪ್ರಸ್ತುತ ಆರ್ಥಿಕ ವರ್ಷದ ಮೊದಲ 6 ತಿಂಗಳಲ್ಲಿ ರಾಜ್ಯದ ಸರ್ಕಾರ ಒಟ್ಟು 36.4% ವೆಚ್ಚವನ್ನು ಮಾಡಿದೆ. ಸಾಲ ಮರುಪಾವತಿಗೆ ಮಾತ್ರವೇ 2,688 ಕೋಟಿ ರೂಪಾಯಿ ವೆಚ್ಚವಾಗಿದ್ದು, ಒಟ್ಟಾರೆ ವೆಚ್ಚದ ಪ್ರಮಾಣ ಗಮನಾರ್ಹವಾಗಿದೆ. ಆದರೆ ಹಿಂದಿನ ಸಾಲಿನ ಇದೇ ಅವಧಿಗೆ ಹೋಲಿಸಿದ್ರೆ 2025-2026ನೇ ಸಾಲಿನಲ್ಲಿ ಏಪ್ರಿಲ್ನಿಂದ ಸೆಪ್ಟೆಂಬರ್ವರೆಗೆ ಬಂಡವಾಳ ಯೋಜನೆಗಳ ಮೇಲಿನ ವೆಚ್ಚ 32.3% ಹೆಚ್ಚಾಗಿದೆ. ಈ ಬಂಡವಾಳ ವೆಚ್ಚದ ಹೆಚ್ಚಳದಿಂದ ಮೂಲಸೌಕರ್ಯ ಅಭಿವೃದ್ಧಿ, ಉದ್ಯೋಗ ಸೃಷ್ಟಿ ಹಾಗೂ ಖಾಸಗಿ ವಲಯದ ಹೂಡಿಕೆಗಳಲ್ಲಿ ಪುನಶ್ಚೇತನ ಕಂಡುಬರುತ್ತಿದೆ ಎಂಬುದಾಗಿ ವರದಿ ಸಮರ್ಥನೆ ನೀಡಿದೆ. ಇದರ ಪರಿಣಾಮವಾಗಿ ರಾಜ್ಯದ ಒಟ್ಟಾರೆ ಆರ್ಥಿಕ ಬೆಳವಣಿಗೆಗೆ ಉತ್ತೇಜನ ದೊರಕುತ್ತಿದೆ ಎಂಬ ನಿರೀಕ್ಷೆಯನ್ನು ಸರ್ಕಾರ ವ್ಯಕ್ತಪಡಿಸಿದೆ. ಸಾಲದ ವಿಚಾರದಲ್ಲೂ ಆತಂಕಕಾರಿ ಚಿತ್ರಣವೇ ವರದಿಯಲ್ಲಿ ಕಂಡುಬರುತ್ತಿದೆ. ಪ್ರಸ್ತುತ ಆರ್ಥಿಕ ವರ್ಷದಲ್ಲಿ 1.16 ಲಕ್ಷ ಕೋಟಿ ರೂಪಾಯಿ ಸಾಲ ಪಡೆಯಲು ಸರ್ಕಾರ ನಿರ್ಧರಿಸಿದ್ದು, ಮೊದಲ 6 ತಿಂಗಳಲ್ಲಿ ಈಗಾಗಲೇ 3,459 ಕೋಟಿ ರೂಪಾಯಿ ಸಾಲ ಪಡೆದಿದೆ. ಇದರಲ್ಲಿ ಕೇಂದ್ರ ಸರ್ಕಾರದಿಂದ ಬಂಡವಾಳ ಯೋಜನೆಗಳಿಗಾಗಿ ನೀಡಲಾದ 1,556 ಕೋಟಿ ರೂಪಾಯಿ ವಿಶೇಷ ನೆರವು ಕೂಡ ಸೇರಿದೆ. 2025-26ನೇ ಆರ್ಥಿಕ ವರ್ಷದ ಅಂತ್ಯದ ವೇಳೆಗೆ ರಾಜ್ಯದ ಒಟ್ಟು ಸಾಲ ಪ್ರಮಾಣ 7.64 ಲಕ್ಷ ಕೋಟಿ ರೂಪಾಯಿಗೆ ಏರಿಕೆಯಾಗುವ ಸಾಧ್ಯತೆ ಇದೆ ಎಂಬ ಅಂದಾಜು ಹಣಕಾಸು ತಜ್ಞರಲ್ಲಿ ಚಿಂತೆ ಮೂಡಿಸಿದೆ. ಹೆಚ್ಚುತ್ತಿರುವ ಸಾಲದ ಹೊರೆ, ಬಡ್ಡಿ ಪಾವತಿ ಹಾಗೂ ತೆರಿಗೆ ಕೊರತೆ ಆಲ್ ಟುಗೆದರ್ ರಾಜ್ಯದ ಹಣಕಾಸು ಸ್ಥಿತಿಯನ್ನು ಇನ್ನಷ್ಟು ಕಠಿಣ ಸ್ಥಿತಿಗೆ ತಳ್ಳುವ ಭೀತಿ ಇದೆ. ಭದ್ರತಾ ವೆಚ್ಚಗಳು, ಗ್ಯಾರಂಟಿ ಯೋಜನೆಗಳು ಹಾಗೂ ವಿವಿಧ ಕಲ್ಯಾಣ ಕಾರ್ಯಕ್ರಮಗಳ ಮೇಲಿನ ವೆಚ್ಚ ಹೆಚ್ಚುತ್ತಿರುವುದರಿಂದ ತೆರಿಗೆ ವೆಚ್ಚವು ಗಣನೀಯವಾಗಿ ಏರಿಕೆಯಾಗಿದೆ. GST ದರ ಪರಿಷ್ಕರಣೆಯಿಂದಾಗುವ ಆದಾಯ ನಷ್ಟ ಈ ಒತ್ತಡವನ್ನು ಇನ್ನಷ್ಟು ಹೆಚ್ಚಿಸಿದೆ. ಇದರ ಪರಿಣಾಮವಾಗಿ ಪ್ರಸ್ತುತ ಆರ್ಥಿಕ ವರ್ಷದಲ್ಲಿ ತೆರಿಗೆ ಕೊರತೆ ಹೆಚ್ಚಾಗುವುದು ಬಹುತೇಕ ನಿಶ್ಚಿತ ಎಂಬ ಅಭಿಪ್ರಾಯ ವರದಿಯಲ್ಲಿ ವ್ಯಕ್ತವಾಗಿದೆ. ಈ ಸವಾಲನ್ನು ಎದುರಿಸಲು ಸರ್ಕಾರ ಸಂಪನ್ಮೂಲ ಕ್ರೋಢೀಕರಣ, ಅನಗತ್ಯ ವೆಚ್ಚಗಳಿಗೆ ಕಡಿವಾಣ ಹಾಗೂ ಅಭಿವೃದ್ಧಿ ಕೇಂದ್ರಿತ ವಲಯಗಳಿಗೆ ಮಾತ್ರ ಆದ್ಯತೆ ನೀಡುವ ಮೂಲಕ ವೆಚ್ಚವನ್ನು ತರ್ಕಬದ್ಧಗೊಳಿಸುವ ಕ್ರಮಗಳನ್ನು ಕೈಗೊಳ್ಳುವುದಾಗಿ ತಿಳಿಸಿದೆ. ತೆರಿಗೆ ಕೊರತೆಯನ್ನು ನಿಯಂತ್ರಿಸುವ ನಿಟ್ಟಿನಲ್ಲಿ ತೆಗೆದುಕೊಳ್ಳಲಿರುವ ಈ ಕ್ರಮಗಳು ರಾಜ್ಯದ ಹಣಕಾಸು ಸ್ಥಿರತೆಯನ್ನು ಎಷ್ಟರ ಮಟ್ಟಿಗೆ ಕಾಪಾಡಲಿವೆ ಎಂಬುದನ್ನು ಮುಂದಿನ ತಿಂಗಳುಗಳಲ್ಲಿ ಸ್ಪಷ್ಟವಾಗಲಿದೆ. ಒಟ್ಟಾರೆ GST ದರಗಳ ತರ್ಕಬದ್ಧಗೊಳಿಸುವ ನಿರ್ಧಾರವು ರಾಜ್ಯದ ಹಣಕಾಸು ಸ್ಥಿತಿಯ ಮೇಲೆ ಎಷ್ಟು ದೊಡ್ಡ ಪರಿಣಾಮ ಬೀರುವ ಸಾಧ್ಯತೆ ಇದೆ ಎಂಬುದು ಇಂದು ವಿಧಾನಸಭೆಯಲ್ಲಿ ಮಂಡನೆಯಾದ ಮಧ್ಯವಾರ್ಷಿಕ ವರದಿಯಿಂದ ಸ್ಪಷ್ಟವಾಗಿದೆ. ಸಾವಿರಾರು ಕೋಟಿ ರೂಪಾಯಿಗಳ ಆದಾಯ ನಷ್ಟದ ಅಂದಾಜು, ಈಗಾಗಲೇ ಹೆಚ್ಚುತ್ತಿರುವ ಭದ್ರತಾ ವೆಚ್ಚಗಳು, ಗ್ಯಾರಂಟಿ ಯೋಜನೆಗಳು ಹಾಗೂ ಕಲ್ಯಾಣ ಕಾರ್ಯಕ್ರಮಗಳ ಭಾರಿ ಹೊರೆ ಇವೆಲ್ಲವೂ ಸೇರಿ ರಾಜ್ಯದ ತೆರಿಗೆ ಸಮತೋಲನವನ್ನು ಗಂಭೀರ ಸಂಕಷ್ಟದತ್ತ ದೂಡುತ್ತಿರುವಂತಿದೆ. ಆದಾಯ ಸಂಗ್ರಹದಲ್ಲಿ ಕೆಲ ತೆರಿಗೆ ವಿಭಾಗಗಳಲ್ಲಿ ಏರಿಕೆ ಕಂಡುಬಂದರೂ GST ಪರಿಷ್ಕರಣೆಯಿಂದಾಗುವ ನಷ್ಟವನ್ನು ಅದು ಸಮತೋಲನಗೊಳಿಸಲು ಸಾಕಾಗುತ್ತದೆಯೇ ಎಂಬ ಪ್ರಶ್ನೆ ಉದ್ಭವಿಸಿದೆ.
ರಾಜ್ಯ ಸರ್ಕಾರ ಹೇಳುತ್ತಿರುವಂತೆ ಸಂಪನ್ಮೂಲ ಕ್ರೋಢೀಕರಣ, ಅನಗತ್ಯ ವೆಚ್ಚಗಳಿಗೆ ಕಡಿವಾಣ ಮತ್ತು ವೆಚ್ಚವನ್ನ ತರ್ಕಬದ್ಧಗೊಳಿಸುವ ಕ್ರಮಗಳು ವಾಸ್ತವವಾಗಿ ತೆರಿಗೆ ಕೊರತೆಯನ್ನ ತಗ್ಗಿಸಲು ಸಹಕಾರಿಯಾಗುತ್ತಾ? ಹೆಚ್ಚುತ್ತಿರುವ ಸಾಲದ ಹೊರೆ, ಬಡ್ಡಿ ಪಾವತಿ ಹಾಗೂ ಮುಂದಿನ ವರ್ಷಗಳಲ್ಲಿ ಎದುರಾಗಬಹುದಾದ ಆರ್ಥಿಕ ಸವಾಲುಗಳನ್ನ ಸರ್ಕಾರ ಹೇಗೆ ನಿಭಾಯಿಸಲಿದೆ? ಕೇಂದ್ರದ GST ನೀತಿಗಳಿಂದ ಉಂಟಾಗುವ ನಷ್ಟಕ್ಕೆ ಪರಿಹಾರವಾಗಿ ರಾಜ್ಯಕ್ಕೆ ಸಮರ್ಪಕ ಪರಿಹಾರ ಅಥವಾ ವಿಶೇಷ ನೆರವು ಸಿಗುವ ನಿರೀಕ್ಷೆ ಇದೆಯೇ? ಅಭಿವೃದ್ಧಿ ಕಾರ್ಯಗಳಿಗೆ ಅಗತ್ಯವಾದ ಅನುದಾನವನ್ನ ಕಡಿತಗೊಳಿಸದೆ ಕಲ್ಯಾಣ ಯೋಜನೆಗಳನ್ನು ಮುಂದುವರಿಸುತ್ತಾ ಹಣಕಾಸು ಶಿಸ್ತನ್ನ ಸರ್ಕಾರ ಹೇಗೆ ಕಾಪಾಡಲಿದೆ ಎಂಬುದೇ ಈಗ ರಾಜ್ಯದ ಮುಂದಿರುವ ದೊಡ್ಡ ಪ್ರಶ್ನೆಯಾಗಿದೆ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028 ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.